ಆವಾಗ ನನಗೆ ಗೊತ್ತಾಯಿತು ನನ್ನ ಅಕೌಂಟಲ್ಲಿ LOAN ಮಾಡಿದ್ದಾರೆ, ನಮ್ಮ ಪ್ರಾಪರ್ಟಿ ಮೇಲೆ, ಬಿಲ್ಡಿಂಗ್ ಮೇಲೆ ಮಾರ್ಟ್ಗೇಜ್ ಮಾಡಿ LOAN ಮಾಡಿದ್ದಾರೆ ಅಂತ ನನಗೆ ವಿಚಾರ ಗೊತ್ತಾಯಿತು. ವ್ಯಕ್ತಿ ಯಾರೋ FRAUD LOAN ಮಾಡಿಸ್ಬಿಟ್ಟಿದ್ರು ನಮಗೆ. ಸೊ ಆ ದುಡ್ಡನ್ನ ನಾನು ಇಲ್ಲಿಂದ ಅಲ್ಲಿಗೆ ಯೂಸ್ ಮಾಡಿದ್ದೀವಿ, ನಾವು ವಾಪಸ್ ಕೊಡ್ತೀವಿ ಅಂತ ಹೇಳೋದು. ನಾನು ಯಾವಾಗ ಪ್ರೆಷರ್ ಜಾಸ್ತಿ ಮಾಡಿದೆ, ತುಂಬ ಹೋಗಿ ಬಂದು ಆವಾಗ ಮಾತ್ರ 25 ಲಕ್ಷ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕ್ತಾರೆ. ಆ 25 ಲಕ್ಷ ನನ್ನ ಲೋನ್ಗೆ ಅವ್ರು ಹಾಕೋತಾರೆ, ನನಗೇನು ಕ್ಯಾಶ್ ಕೊಡೋದಿಲ್ಲ. ಅದರಲ್ಲೂ ಸುರೇಶ್ ಅವ್ರನ್ನಂತೂ ಮಾತಾಡ್ಸೋಕ್ಕೆ ಆಗಲ್ಲ, ತುಂಬ ತುಚ್ಛವಾಗಿ ಮಾತಾಡ್ತಾರೆ. ಏನಾದರೂ ನಾವು ಕೇಳೋಕ್ಕೋದ್ರೂ ಒಂದು ಲೆಕ್ಕನೂ ಹೇಳೋದಿಲ್ಲ. ನಾವು ಸೆಕ್ಯೂರಿಟಿಗೆ ಅಂತ ಕೊಟ್ಟಿದ್ದ ಚೆಕ್ನ ಇವರೇ 40 ಲಕ್ಷ ರೂಪಾಯಿಗೆ ನನ್ನ ಮೇಲೆ ಚೆಕ್ ಬೌನ್ಸ್ ಹಾಕ್ತಾರೆ KRNAGARA ಕೋರ್ಟಲ್ಲಿ. ಸರ್, ನಾವು 2016ರಿಂದ ನಾವಲ್ಲಿ ಮಾರ್ಟ್ಗೇಜ್ LOAN ತೊಗೊಂಡಿದ್ವಿ ನಮ್ಮ ಪ್ರಾಪರ್ಟಿ ಮೇಲೆ. ನಮ್ಮದು ಸಂಸ್ಥೆ ಇದೆ, ಇನ್ಸ್ಟಿಟ್ಯೂಷನ್ ಇದೆ. ಸೊ ನಾವು ಬಿಲ್ಡಿಂಗ್ ಕಟ್ಟಬೇಕಾಗಿತ್ತು. ಆ ಇಂಟೆನ್ಷನ್ಗೋಸ್ಕರ ನಾವಲ್ಲಿ ಮಾರ್ಟ್ಗೇಜ್ ಮಾಡಿ ಪ್ರಾಪರ್ಟಿಯಿಂದ ಮಾರ್ಟ್ಗೇಜ್ ಮಾಡಿ LOAN ತೊಗೊಂಡಿದ್ವಿ. ಆಗ ನಮಗೇನೂ ತೊಂದರೆ ಇಲ್ಲ, ನಾವು ಲೋನ್ನ ಕಟ್ಕೊಂಡು ಹೋಗ್ತಾಯಿದ್ವಿ, ಏನೂ ಇಲ್ಲ. ಈ ಕೊರೋನಾ ಬಂದಿದ್ದ ಸಮಯದಲ್ಲಿ ನನಗೆ ಮತ್ತೆ ನಮಗೆ ಲೋನು ಟಾಪಪ್ ಮಾಡಬೇಕಾಗಿತ್ತು. ಅದಕ್ಕೋಗಿ ನಾನು ಅಲ್ಲಿ ಅವರು ಅಪ್ರೋಚ್ ಮಾಡಿ ನಾನು ಕೇಳಿದಾಗ ಆಯಿತು ಮಾಡಿಕೊಡ್ತೀವಿ, ಏನೆಲ್ಲ ಸಮ್ ಡಾಕ್ಯುಮೆಂಟ್ಸ್ ಅಂತ ಕೇಳಿ ಓಡಾಡಿಸ್ತಾಯಿದ್ರು. ನಾನು ಬರ್ತಾಯಿದ್ದೆ, ಹೋಗ್ತಾಯಿದ್ದೆ. ಒಂದಿನ ನಿಮ್ಮದೆಲ್ಲ ರೆಡಿಯಾಗಿದೆ ಅಂತೇಳಿ MOTD ಎಲ್ಲ ಆಯಿತು, ಮಾಡಿದ್ರು MOTDನ. MOTD ಮಾಡಿದಾದಮೇಲೆ ಮತ್ತೆ ನನಗೆ ಯಾವ ಬ್ಯಾಂಕಿಂದ ಒಂದು ಮೆಸೇಜು ಬರ್ತಾ ಇರಲಿಲ್ಲ, ಏನೂ ಬರ್ತಾಯಿಲ್ಲ. ಸ್ವಲ್ಪ ದಿನ ಬಿಟ್ಟು ನಾನು ಹೋಗಿ ಬ್ಯಾಂಕಿಗೆ ಹೋಗಿ ಕೇಳಿದೆ. ಆವಾಗ ನನಗೆ ಗೊತ್ತಾಯಿತು ನನ್ನ ಅಕೌಂಟಲ್ಲಿ LOAN ಮಾಡಿದ್ದಾರೆ, ನಮ್ಮ ಪ್ರಾಪರ್ಟಿ ಮೇಲೆ, ಬಿಲ್ಡಿಂಗ್ ಮೇಲೆ ಮಾರ್ಟ್ಗೇಜ್ ಮಾಡಿ LOAN ಮಾಡಿದ್ದಾರೆ ಅಂತ ನನಗೆ ವಿಚಾರ ಗೊತ್ತಾಯಿತು. ಗೊತ್ತಾದ್ಮೇಲೆ ನಾನು ದುಡ್ಡೆಲ್ಲಿ ಅಂತ ಕೇಳಿದಾಗ ಬ್ಯಾಂಕಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಮಗೆ CID enquiry ಬಂದುಬಿಟ್ಟಿದೆ, ನಮ್ದು ಯಾವುದೋ ಬೇರೆ ವ್ಯಕ್ತಿ ಯಾರೋ FRAUD LOAN ಮಾಡಿಸ್ಬಿಟ್ಟಿದ್ರು ನಮಗೆ. ಸೊ ಆ ದುಡ್ಡನ್ನ ನಾನು ಇಲ್ಲಿಂದ ಅಲ್ಲಿಗೆ ಯೂಸ್ ಮಾಡಿದ್ದೀವಿ, ನಾವು ವಾಪಸ್ ಕೊಡ್ತೀವಿ ಅಂತ ಹೇಳೋದು. ನಾನು ಯಾವಾಗ ಪ್ರೆಷರ್ ಜಾಸ್ತಿ ಮಾಡಿದೆ, ತುಂಬ ಹೋಗಿ ಬಂದು ಆವಾಗ ಮಾತ್ರ 25 ಲಕ್ಷ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕ್ತಾರೆ. ಆ 25 ಲಕ್ಷ ನನ್ನ ಲೋನ್ಗೆ ಅವ್ರು ಹಾಕೋತಾರೆ, ನನಗೇನು ಕ್ಯಾಶ್ ಕೊಡೋದಿಲ್ಲ. ಆ 25 ಲಕ್ಷ ಅಲ್ಲಿಗೆ ಹಾಕ್ಕೊಳ್ತಾರೆ. ಸೊ ಮತ್ತೆ ಮತ್ತೆ ನಾನು ಹೋಗಿ ಹೋಗಿ ಕೇಳಿದಾಗ ಪ್ರೆಸಿಡೆಂಟು ಬಸಂತ್ ಅವರು, ಸುರೇಶ್ ಅವರು ಮತ್ತು ಶಿವಕುಮಾರು, ಅದರಲ್ಲೂ ಸುರೇಶ್ ಅವ್ರನ್ನಂತೂ ಮಾತಾಡ್ಸೋಕ್ಕೆ ಆಗಲ್ಲ, ತುಂಬ ತುಚ್ಛವಾಗಿ ಮಾತಾಡ್ತಾರೆ. ಏನಾದರೂ ನಾವು ಕೇಳೋಕ್ಕೋದ್ರೂ ಒಂದು ಲೆಕ್ಕನೂ ಹೇಳೋದಿಲ್ಲ. ಅವ್ರೇನಂದರು, ಇಲ್ಲ ನಮ್ಮ ವಸೂಲಿ ಮಾಡಿಕೊಡ್ತೀವಿ ಹೋಗಿ ಹೋಗಿ ಅಂತೆಲ್ಲ. ಅವ್ರು ನಮ್ಮ ಪ್ರಾಪರ್ಟಿನೆಲ್ಲ ಒಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ ಅವರು ನನಗೆ ಪ್ರಾಪರ್ಟಿ ಸೀಸ್ ಮಾಡಿಸಿದ್ರು. ಸೀಸ್ ಮಾಡಿಸಿದಾಗಲೂ ನಮಗೆ ಒಂದು ಪೋಸ್ಟಲ್ಲಿ ಬಂದಿಲ್ಲ. ಇದನ್ನು ನಾನು ಒಂದು ಪೊಲೀಸ್ ಇಲಾಖೆ ಕೇಳ್ಕೊಳ್ಬೇಕು, ಒಂದು ಅಪ್ಲಿಕೇಶನ್ ಕೊಡ್ತೀನಿ ಸರ್, ನಂದು ಸೈನು ಕೂಡ ಇವರೇ ಮಾಡಿಬಿಡ್ತಾರೆ. ನಾನು ಒಂದೇ ಒಂದು ಚಿಕ್ಕದಾಗಿ ಸೈನ್ ಮಾಡ್ತೀನಿ, ನನ್ನ ಸಿಗ್ನೇಚರ್ಸು ಅವರೇ ಮಾಡ್ತಾರೆ. ನಾವು ಸೆಕ್ಯೂರಿಟಿಗೆ ಅಂತ ಕೊಟ್ಟಿದ್ದ ಚೆಕ್ನ ಇವರೇ 40 ಲಕ್ಷ ರೂಪಾಯಿಗೆ ನನ್ನ ಮೇಲೆ ಚೆಕ್ ಬೌನ್ಸ್ ಹಾಕ್ತಾರೆ KRNAGARA ಕೋರ್ಟಲ್ಲಿ. ಆ ಕೋರ್ಟಲ್ಲಿ ಕೂಡ ಚೆಕ್ ಬೌನ್ಸ್ ಆದಮೇಲೆ ನನಗೆ ಸಮನ್ಸು ರೀಚ್ ಆಗದೆ ಇರೋ ಥರ ಅದನ್ನು ಮಾಡ್ತಾರೆ. ಅದಾದಮೇಲೆ ಮತ್ತೆ ನನ್ನ ಪ್ರಾಪರ್ಟಿನ ನಮ್ಗೆ ಹೇಳ್ದೇನೆ ಯಾರೂ ಬರಲ್ಲ, ಒಂದೇ ಒಂದು ವ್ಯಕ್ತಿ ಗೆ ಸೇಲ್ ಮಾಡ್ತಾರೆ, ಆ ದುಡ್ಡನ್ನ ಎತ್ಕೊಳ್ತಾರೆ. ನಾನು ಮತ್ತು ನನ್ನ ಬೇರೆಯವ್ರ ಜೊತೆಗೆ ನಾನು ಹೋಗಿ ಜನವರಿ 24ನೇ ತಾರೀಕು ಈ 25ನೇ ಇಸ್ವಿಲಿ ಕೇಳ್ತೀನಿ, ಸರ್ ನಂದು 40 ಲಕ್ಷ ಲೋನು ಸೈಟ್ ಎಷ್ಟಕ್ಕೆ ಸರ್ ನೀವು ಮಾರಿದ್ದು ಅಂದರೆ, ಅವತ್ತು ಕೂಡ ಸರಿ ಸುರೇಶ್ ಇದೇ ಥರ ಮಾತಾಡ್ತಾರೆ, ಅಲ್ಲಿಗೆ ಅಲ್ಲಿಗೆ ಸರಿ ಹೊಟ್ಟೋಯ್ತು, ನೀವೇನು ನಮ್ಮನ್ನ ಕೇಳುವಂಗಿಲ್ಲ, ನಾವು ಯಾವುದು ನಿಮಗೆ ಲೆಕ್ಕ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಚೀಟಿಲಿ ನನಗೊಂದು ಲೆಕ್ಕ ಬರ್ಕೊಡ್ತಾರೆ. ಚೀಟಿ ನನ್ನ ಫೋಟೋಗ್ರಾಫು ಪ್ಲಸ್ ಚೀಟಿ ಎರಡು ನನ್ನ ಮನೇಲಿ ಇಟ್ಟಿದ್ದೀನಿ ಸರ್. ಸೊ ಅವರು ಇಂಟೆನ್ಷನಲ್ಲೇ ನಮ್ಮ ಪ್ರಾಪರ್ಟಿಗಳನ್ನೆಲ್ಲ ಒಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ ಸೀಸಿಂಗ್ ಪ್ರಾಪರ್ಟಿನೂ ಸೀಸ್ ಮಾಡಿಸಿದ್ರು. ನಮಗೊಂದು ಪೋಸ್ಟಲ್ಲಿ ಬರ್ದೇದಂಗೆ ಮಾಡಿದ್ರು. ಇವಾಗ ದುಡ್ಡನ್ನ ನಾನು ಕೇಳೋಕ್ಕೋದ್ರೆ ಮತ್ತೆ ನಮಗೆ ಬೀದಿಲಿ ನಿಲ್ಸೋ ತನಕ ಬಿಡಲ್ಲ. ನಮ್ಗೆ ಗೊತ್ತಿಲ್ಲ ನಾವಂದರೆ ಪರ್ಸ್ನಲ್ ಗ್ರಡ್ಜ್ ಏನಿದೆ ಅಂತ. ಇದು ಅವರು BANK ಥರ ನಡೆಸ್ತಿಲ್ಲ, ಅದೊಂದು ಫೈನಾನ್ಸ್ ಇರೋರು ನಡ್ಸಲ್ವೇನೋ ಸರ್, ಅಷ್ಟು ಇದಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ನಾನೊಬ್ಳು ಇವತ್ತು ಬಂದಿದ್ದೀನಿ ಇಷ್ಟು ವರ್ಷ ಆದಮೇಲೆ. ಈ ಥರ ತುಂಬ ಜನ ಇನ್ನೂ ಬರೋಕ್ಕಿದ್ದಾರೆ, ಬರ್ಬೋದು. ಬಟ್ ಕಾನೂನು ಸುವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಅವ್ರು ನಮಗೊಂದು ಸಹಾಯ ಮಾಡ್ತಾರೆ ಅಂತ ಸರ್.
ಈಗ ನಿಮಗೆ ಎಷ್ಟು ಅಮೌಂಟ್ ಬರ್ಬೇಕು ಮೇಡಮ್ ಈಗ ವಾಪಸ್ಸು?
ಸರ್, ನನಗೆ ಬರಬೇಕಾಗಿದ್ದು 1 ಕೋಟಿ 20 ಲಕ್ಷ ಸರ್. 1 ಕೋಟಿ 16 ಲಕ್ಷ ಒಂದು ಏನು ನಮ್ಮ ಅಡ್ವೊಕೇಟ್ ಅವ್ರು ಹೇಳಿದ್ರು ಅಂತ. ಅದಾದಮೇಲೆ ಇನ್ನೊಂದು 4 ಲಕ್ಷದ ಒಂದು ಟ್ರಾನ್ಸಾಕ್ಷನ್ ಬಂದಿಲ್ಲ, ಅದು ಬರೋಕ್ಕಿದೆ. ಇನ್ನೂ ಸ್ವಲ್ಪ ನೋಡೋಕ್ಕಿದೆ. ಯಾಕೆಂದರೆ ನಮ್ಗೆ ಕೊಟ್ಟಿರೋ ಸ್ಟೇಟ್ಮೆಂಟು, ಪೊಲೀಸ್ ಇಲಾಖೆಗೆ ಕೊಟ್ಟಿರೋ ಸ್ಟೇಟ್ಮೆಂಟು ಸ್ವಲ್ಪ ಡಿಫ್ರೆನ್ಸಸ್ ಇದೆ ಸರ್.
ಹ್ಞೂ ಹ್ಞೂ.
ಅದನ್ನು ಮತ್ತೆ ನಾವು ಇವಾಗ ಮಾಡಬೇಕು. ಈಗ ಅಲ್ಲಿ ಯಾರೂ ಇಲ್ಲ.
ಈಗ ನಿಮ್ಗೆ ಗೊತ್ತಿಲ್ಲದೇ ಇಲ್ಲಿಗಲ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ.
ಮಾಡಿದ್ದಾರೆ ಸರ್, ಮಾಡಿ. ನಂದು ಇವಾಗ ಬರ್ದಿರೋದೆಲ್ಲ ಇವಾಗ ಮುಂಚೆ 40 ಲಕ್ಷದ ಏನು ನನ್ನ ಮೇಲೆ ಚೆಕ್ ಬೌನ್ಸ್ ಹಾಕಿದ್ರು ಸರ್, ಅದು ಸಿಗ್ನೇಚರ್ ಬರೀ ನಾವು ಸೆಕ್ಯೂರಿಟಿ ಕೊಟ್ಟಿದ್ದ ಚೆಕ್ಕು, ಅದನ್ನು ನೀವು ಚೆಕ್ ತರಿಸಿಸ್ಕೊಳ್ಳಿ, ನಾನು ಅದನ್ನು ಕಂಪ್ಲೇಂಟ್ ಮಾಡ್ತೀನಿ ನಾನು ಇವಾಗ. ಯಾಕಂದರೆ ಮೇಲ್ಗಡೆ ಇವಾಗ ಈ ಟ್ರಾನ್ಸ್ಫರ್ ಏನಾಗಿದೆ ದುಡ್ಡು 1 ಕೋಟಿ ಮುಂಚೆ 1.41 ಅದ್ರದ್ದು ನಾವು ಯಾವುದು ಬರ್ದಿಲ್ಲ ಸರ್. ಈಗ ಒಂದು LOAN ಆಗಬೇಕಾದ್ರೆ ಪ್ರತಿ ಸರಿ 4-5 ಚೆಕ್ಸ್ ಅಂತ ಇಸ್ಕೊಂಡಿದ್ದಾರೆ. ಸ್ಟಿಲ್ ನಂದು 10-12 ಚೆಕ್ಸ್ ಅವ್ರ ಹತ್ರನೇ ಇದೆ. ಅವ್ರ ಉದ್ದೇಶನೇ, ಅವ್ರ ಇಂಟೆನ್ಷನ್ ನಮ್ಮ ಪ್ರಾಪರ್ಟಿನೆಲ್ಲ ಮಾಡಿ. ಈಗ ನಂದು ಒಂದು ಸೈಟ್ ಆಲ್ರೆಡಿ ಎತ್ಕೊಂಡ್ರು, MK Sunita ಅನ್ನೋ ನನ್ನ ಹೆಸರಲ್ಲಿ ಇದ್ದಿದ್ದೆ 3,500 ಸ್ಕ್ವೇರ್ ಫೀಟ್ದು ಸೈಟ್ ಅವ್ರು ಆಗಲೇ ಎತ್ಕೊಂಡು ಆಯಿತು ಸರ್. ಅದನ್ನು ಅವರು ಅದರ ಅಂಡರ್ ರೇಟಿಗೆ ಮಾರಾಯಿತು. ನನಗೊಂದು ಬಲ್ಲ ಮೂಲಗಳಿಂದ ಬಂತು 78 ಲಕ್ಷಕ್ಕೆ 76 ಲಕ್ಷಕ್ಕೆ ಮಾರಿದ್ದಾರೆ ಅಂತ. ಬಟ್ ಅಕೌಂಟಲ್ಲಿ 53 ಲಕ್ಷಕ್ಕೆ ಅಂತ ಹೇಳಿದ್ರು. ಅದನ್ನು ಜನವರಿ 24ಕ್ಕೆ ನಾನು ಹೋಗಿ ಕೇಳಿದಾಗ ಆ ಲೆಕ್ಕನೂ ಅವ್ರು ಕೊಡಲಿಲ್ಲ. ಅಲ್ಲಿಗೆ ಅಲ್ಲಿಗೆ ಸರಿ ಆಯಿತು ಹೋಗ್ರಿ ಅಂತ. ನಾನು ಸರ್ ಲೆಕ್ಕ ಕೊಡಿ, ಸ್ಟೇಟ್ಮೆಂಟ್ನ 3 ವರ್ಷ ಓಡಾಡ್ಸಿದ್ದಾರೆ. ನಮ್ಮ ಅಡ್ವೊಕೇಟ್ ಸರ್ ಬಂದಾದ ಮೇಲೆ ನನಗೆ ಸ್ಟೇಟ್ಮೆಂಟ್ ಅದು 10,000 ರೂಪಾಯಿ ಕಟ್ಟಿಸ್ಕೊಂಡು ಈ ಸ್ಟೇಟ್ಮೆಂಟ್ ಕೊಟ್ಟಿದೆ. ಸರ್ ಕೈಲಿ ಏನಿದೆ ಸ್ಟೇಟ್ಮೆಂಟು ಅದನ್ನು ಅವ್ರು ನಮ್ಗೆ ಸ್ಟೇಟ್ಮೆಂಟು ಗೊತ್ತಿಲ್ಲ. ಇವರು ಇಂಟೆನ್ಷಲಿ ಇವ್ರು ಇಷ್ಟ ಬಂದಾಗಲ್ಲ, ಏನು BANK ಥರ ಏನು ನಡೀತಲ್ಲ, ಇದನ್ನು ನಾವು ಕೇಳಿಬಿಟ್ರೆ ಅದು ನಮ್ಮ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ತಾರೆ. ಅವ್ರಿಗೆ ಅಷ್ಟು ಇದ್ದಿದ್ರೆ ಸರ್ ಇವಾಗ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟು ಆಲ್ಮೋಸ್ಟ್ 20-21 ದಿನ ಟೈಮ್ ಕೊಟ್ಟಿರು ಸರ್. FIR ಮುಂಚೆ ಬಂದೆ ಒಬ್ಬರು ಪ್ರೆಸಿಡೆಂಟ್ ಬರಲೇ ಇಲ್ಲ ಒಂದಿನನೂ. ಈ ಮ್ಯಾನೇಜರು ಯಾರು ಪ್ರೀವಿಯಸ್ ಮ್ಯಾನೇಜರು ಮತ್ತು ಈಗ ಸುರೇಶ್ 3 ದಿನ ಏನೋ ಬಂದರು, ಅದು ಎಲ್ಲ ಡಾಕ್ಯುಮೆಂಟ್ಸು ಕೊಟ್ಟಿಲ್ಲ ಸರ್. ನಾನು ನೆನ್ನೆನೂ ಹೋಗಿ ಕೇಳ್ಕೊಂಡು ಬಂದೆ. ಇಷ್ಟು ತುಂಬ ಅನ್ಯಾಯ ಮಾಡಿ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ನಾನು ತಮ್ಮಲ್ಲಿ ಒಂದು ಹೆಲ್ಪ್ ಕೇಳ್ತೀನಿ. ಪೊಲೀಸ್ ಇಲಾಖೆಗೂ ಕೇಳಿದ್ದೀನಿ, ಅವ್ರು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಎಷ್ಟು ಕೇಳ್ಬೋದು.